अरे हिंदुस्तान, हिंदुस्तान, हम पच्चीस करोड़ है ना, तुम सौ करोड़ है ना, ठीक है, तुम तो हमारे से इतने ज्यादा है। पंद्रह मिनट के लिए पुलिस को हटा लो, बता लेंगे किसमें हिम्मत है, कौन ताकतवर है। पंद्रह मिनट हटा लो।
ಮಾಡ್ತೀನಿ. ಇವತ್ತು ಹಿಂದೂ ಜಾಗೃತಿ ಆಗ್ತಾ ಇದ್ದಾನೆ, ಹಿಂದೂವನ್ನ ಮಣ್ಣು ಮುಟ್ಟಿಸ್ಬೇಕು, ಮಣ್ಣು ಮುಗಿಸ್ಬೇಕಂತೇಳಿ ನಿಮ್ಮ ಈ ಕೆಲಸ ನಡೀತಾ ಇದೆ. ನಾನು ನೇರವಾಗಿ ಕಾಂಗ್ರೆಸ್ನ ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತೀನಿ. ಇದೇ owaisi, ಇದೇ ಹೈದರಾಬಾದ್ನ ನಾಯಿ owaisi ಏನು ಹೇಳ್ತಾನಪ್ಪ ಅಂದರೆ, ಹದಿನೈದು ನಿಮಿಷ ಪೊಲೀಸರು ನಮಗೆ ಟೈಮ್ ಕೊಡ್ರಿ, ಇಡೀ ದೇಶದಲ್ಲಿರುವಂಥ ಹಿಂದೂಗಳನ್ನು ಕೊಚ್ಚಿ ಕೊಲೆ ಮಾಡ್ತೀನಿ ಅಂತ ಹೇಳಿದ ಹರಾಮಿ ದೇಶದ್ರೋಹಿಗಳಿಗೆ ಈ ದೇಶದಲ್ಲಿ ಅವರಿಗೆ ರಾಜೋರಾಶವಾಗಿ ತಿರುಗಲಿಕ್ಕೆ ಬಿಡ್ತೀರಿ. ಅದೇ ಒಬ್ಬ ಸ್ವಾಮೀಜಿ, ಅದೇ ಒಬ್ಬ ಸ್ವಾಮೀಜಿ ಧರ್ಮದ ರಕ್ಷಣೆಗೋಸ್ಕರ, ಧರ್ಮದ ಸಿದ್ಧಾಂತಕ್ಕಾಗಿ, ಧರ್ಮಕ್ಕಾಗಿ ಹೋರಾಡ್ತೀನಿ. ಇವತ್ತು ಹಿಂದೂ ಜಾಗೃತಿ ಆಗ್ತಾ ಇದ್ದಾನೆ, ಹಿಂದೂವನ್ನ ಮಣ್ಣು ಮುಟ್ಟಿಸ್ಬೇಕು, ಮಣ್ಣು ಮುಗಿಸ್ಬೇಕಂತೇಳಿ ನಿಮ್ಮ ಈ ಕೆಲಸ ನಡೀತಾ ಇದೆ. ನಾನು ನೇರವಾಗಿ ಕಾಂಗ್ರೆಸ್ನ ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತೀನಿ. ಇದೇ owaisi, ಇದೇ ಹೈದರಾಬಾದ್ನ ನಾಯಿ owaisi ಏನು ಹೇಳ್ತಾನಪ್ಪ ಅಂದರೆ, ಹದಿನೈದು ನಿಮಿಷ ಪೊಲೀಸರು ನಮಗೆ ಟೈಮ್ ಕೊಡ್ರಿ, ಇಡೀ ದೇಶದಲ್ಲಿರುವಂಥ ಹಿಂದೂಗಳನ್ನು ಕೊಚ್ಚಿ ಕೊಲೆ ಮಾಡ್ತೀನಿ ಅಂತ ಹೇಳಿದ ಹರಾಮಿ ದೇಶದ್ರೋಹಿಗಳಿಗೆ ಈ ದೇಶದಲ್ಲಿ ಅವರಿಗೆ ರಾಜೋರಾಶವಾಗಿ ತಿರುಗಲಿಕ್ಕೆ ಬಿಡ್ತೀರಿ. ಅದೇ ಒಬ್ಬ ಸ್ವಾಮೀಜಿ, ಅದೇ ಒಬ್ಬ ಸ್ವಾಮೀಜಿ ಧರ್ಮದ ರಕ್ಷಣೆಗೋಸ್ಕರ, ಧರ್ಮದ ಸಿದ್ಧಾಂತಕ್ಕಾಗಿ, ಧರ್ಮಕ್ಕಾಗಿ ಹೋರಾಟ.